ಎಲ್ಲರಿಗೂ ನಮಸ್ಕಾರ ಬಂದು ನಮಗೆ ತುಂಬಾ ತುಂಬ ಖುಷಿಯಾಗಿದೆ ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅನ್ಕೋತಿದ್ದೀನಿ ತುಂಬಾ ಖುಷಿಯಾಗಿದೆ ಈ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ ತುಂಬಾ ಚೆನ್ನಾಗಿದ್ದೀರಾ ಎಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಹೃದಯಪೂರ್ವಕ ನಮನಗಳು ಚಿಕ್ಕ ನಮ್ಮಿಬ್ಬರಿಂದ ಎಸ್ಪೆಷಲಿ ಎಸ್ಪೆಷಲಿ ವಿದ್ಯಾಪಥ ದ್ವಾರದಿಂದ ಬಂದು ನೀಟಾಗಿ ಅಲ್ಲಿಂದನೇ ನೋಡಿ ವಿಶ್ ಮಾಡಿ ಅಷ್ಟು ಪ್ರೀತಿಯಿಂದ ಸಹಕಾರ ಮಾಡಿದ ಎಲ್ಲ ಅಭಿಮಾನಿಗಳಿಗೆ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ಐ ಲವ್ ಯು ಅಂಡ್ ತುಂಬಾ ಜನಕ್ಕೆ ಥ್ಯಾಂಕ್ ಅಣ್ಣ ತುಂಬ ಜನಕ್ಕೆ ನೆಂಟರು ಎಲ್ಲರೂ ಬಂದಿರ ವೇದಿಕೆ ಮೇಲೆ ತೊಂದರೆ ಆಗಿದ್ರೆ ಬೇರೆ ಬೇರೆ ಕಾರಣಗಳಿಗೆ ದಯವಿಟ್ಟು ಕ್ಷಮಿಸಿ ಎಲ್ಲರನ್ನು ಅಟೆಂಡ್ ಮಾಡೋಕ್ಕಾಗಿಲ್ಲ ಆದಷ್ಟು ಪ್ರಯತ್ನ ಪಟ್ಟಿದೀವಿ ಹಂಗೆ ಅಭಿಮಾನಿಗಳು ಕೂಡ ತುಂಬ ಜನ ವೇದಿಕೆ ಮೇಲೆ ಬಂದಿದ್ರು ಈ ಥರದ ಈವೆಂಟಲ್ಲಿ ಸೆಲ್ಫಿ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ ಆದರೂ ಆದಷ್ಟು ಪ್ರಯತ್ನ ಮಾಡಿದ್ದೀವಿ ಯಾರು ಮನ್ಸಿಗಾರು ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ ನಿಮ್ಮ ಪ್ರೀತಿ ಯಾವತ್ತೂ ಹೀಗೆ ಇರಲಿ నన్ను మేలు అష్ట అలా నన్న జగే ధన్యత అేలు నిమ్ ప్రీతి హీగే ఇర్లి థ్యాంక్ యూ ఐ లవ్ యు దయవిట్టు ఎల్ ఊట మే హు థ్యాంక్ యూ థ్యాంక్ యూ వెరి మచ్ థ్యాంక్ యూ అండ్ ఎల్ల నన్న పోలీస్ డిపార్ట్మెంట్ కే ఎల్గూ ఫ్రెండ్స్ ధ్రువా టీమ్ ఎల్ల ఇడి ఈ మదేగా కేసంత ఎల్గూ ಈವೆಂಟ್ನ ಇಷ್ಟು ನೀಟಾಗಿ ಮಾಡಿಕೊಟ್ಟಂಥ ಎಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಮಾಧ್ಯಮದವರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಪೊಲೀಸ್ ಇಲಾಖೆಗೆ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಐ ಲವ್ ಯು ಐ ಲವ್ ಯು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನೀವೆಲ್ಲ ನೀವೆಲ್ಲ ಬಂದು ನಮಗೆ ಆಶೀರ್ವದಿಸಿದ್ದು ತುಂಬ ಖುಷಿಯಾಗಿದೆ ಎಲ್ಲರೂ ಊಟ ಮಾಡಿದ್ದೀರಾ ಅಂತ ಅನ್ಕೋತಿದ್ದೀನಿ ತುಂಬ ಖುಷಿಯಾಗಿದೆ ಈ ಸಪೋರ್ಟ್ ನಮಗೆ ಯಾವಾಗಲೂ ಇರಲಿ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಥ್ಯಾಂಕ್ ಯು ಲವ್ ಯು ಇಡೀ ಎಲ್ಲರೂ ಒಟ್ಟಿಗೆ ಬಂದಿದ್ದಾರೆ ಪಟ್ಟೊಂದು ಮುಗಿಸ್ಕೊಂಡು ಹೊರಡ್ತಾರೆ